ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಮನೆಯ ಗಂಡನ ವಾರ್ತೆಯನ್ನು ಏನ ಹೇಳುವೆನವ್ವ, ಅಂಗವಿದ್ಯೆಯನು ವಲ್ಲ, ಕಣ್ಣೊಳಗಣ ಕಸವ ತೆಗೆದಲ್ಲದೆ ನೋಡಲಿಯ, ಕೈಯ ತೊಳೆದಲ್ಲದೆ ಮುಟ್ಟಲಿಯ, ಕಾಲ ತೊಳೆದಲ್ಲದೆ ಹೊದ್ದಲಿಯ, ಇಂತಿ ಸರ್ವಾಂಗವ ತಲೆದೊಳೆದ ಕಾರಣ ಕೂಡಲ ಸಂಗಮ ದೇವನೆನ್ನ ಕೂಡಿಕೊಂಡನವ್ವ. ಬಹಳ ಸುಂದರವಾದ ವಚನ. ಬಸವಣ್ಣನವರು ಸತಿಪತಿ ಭಾವದ ರೂಪಕದಲ್ಲಿ ಪರಮಾತ್ಮನನ್ನ ಅವನ ಹತ್ರ, ಅವನ ಸಮೀಪ ನಾ ಹೇಗೆ ಹೋದೆ, ನನ್ನನ್ನು ಅವನು ಯಾವಾಗ ಹತ್ರ ಕರ್ಕಂಡ ಎನ್ನುವುದನ್ನು ಈ ವಚನದಲ್ಲಿ ವಿವರಿಸ್ತಾ ಇದ್ದಾರೆ. ಇದು ಅವರ ಸ್ವತಂತ್ರ ವಚನ. ಈ ವಚನಕ್ಕೆ ಪ್ರೇರಣೆ ಅಕ್ಕಮಹಾದೇವರ ವಚನ. ಯಾಕೆಂದರೆ ಅಕ್ಕಮಹಾದೇವಿಯವರು ಚನ್ನಮಲ್ಲಿಕಾರ್ಜುನ ನನ್ನ ಪತಿ ಅಂತೇಳಿ ಭಕ್ತಿ ಮಾಡಿದವರು. ಆ ವಚನಗಳನ್ನೆಲ್ಲ ಓದಿದಂಥ ಬಸವಣ್ಣನವರು ತಾವು ಸತಿಪತಿ ಭಾವದೊಳಗೆ, ಅಕ್ಕಮಹಾದೇವಿ ಹೆಣ್ಣು, ಚನ್ನಮಲ್ಲಿಕಾರ್ಜುನ ಗಂಡು, ಸಹಜವಾಗಿ ಅವರು ಸತಿಪತಿ ಭಾವದಲ್ಲಿ ಭಕ್ತಿ ಮಾಡಿದರೆ ಅದು ಹೊಂದುತ್ತೆ. ಈಗ ಪಶುಪತಿ ಅಂತಂದಾಗ ಜಗವೆಲ್ಲವೂ ಪಶು ಜೀವಜಾಲ, ಪತಿ ಅಂದ್ರೇನು ಒಡೆಯ, ಜಗವೆಲ್ಲಕ್ಕೆ ಒಡೆಯ ಈಶ್ವರ. ಆ ಅರ್ಥದಲ್ಲಿ ಈ ವಚನವನ್ನು ನಾವು ತೆಗೆದುಕೋಬೇಕು. ಸತಿಪತಿ ಭಾವ ಅಂದರೆ, ಸತಿ ಅಂದ್ರೇನು, ನಾವೆಲ್ಲರೂ ಜೀವಗಳು, ಜಗತ್ತಿನಲ್ಲಿ ಸಕಲವೂ ಜೀವಜಾಲ, ಈ ಜೀವಜಾಲಕ್ಕೆ ಒಡೆಯ ಪರಮೇಶ್ವರ. ಅದನ್ನು ಇಲ್ಲಿ ಬಸವಣ್ಣನವರು ಅಲಿಗಾರಿ ಕಲ್ಲಾಗಿ ಈ ಒಂದು ರೂಪಕದೊಳಗೆ ಅಭಿವ್ಯಕ್ತಿ ಮಾಡ್ತಾ ಇದ್ದಾರೆ. ಹೆಂಗೆ ಅಂತ ಹೇಳಿದ್ರೆ, ನನ್ನ ಗಂಡ ಭಾಳ ಮಡಿ. ಸೊ ಈ ಮಡಿ ಭಾವ ಎಲ್ಲಿಂದ ಬಂದಿದೆ ಅಂದರೆ, ಬ್ರಾಹ್ಮಣರು ಅಲ್ವಾ, ಬ್ರಾಹ್ಮಣರು ಬೇರೆಯವ್ರನ್ನೇ ಮುಟ್ಕೊಳ್ಳಲ್ಲ, ಹತ್ರ ಬರಬೇಡ್ರಿ ಹತ್ರ ಬರಬೇಡ್ರಿ ಅಂತಿರ್ತಾರೆ ಅಲ್ವಾ, ಹಾಗೆ. ಸೊ ಈ ಮಡಿ ಭಾವದೊಳಗೆ ದೇವರು ಕೂಡ ಮಡಿ ಇಲ್ಲದೆ ಹೋದ್ರೆ ನಮ್ಮನ್ನ ಹತ್ರ ಸೇರಿಸಲ್ಲ. ನಾವು ಮಡಿ ಇದ್ದರೆ ಹತ್ರ ಕರ್ಕೊಂತಾನೆ ಕೂಡಲ ಸಂಗಮ ದೇವ, ನಾವು ಮೈಲ್ಗೆ ಆದರೆ ಅವನ ಹತ್ರ ಕರ್ಕೊಳ್ಳಲ್ಲ ಎನ್ನುವ ಭಾವದೊಳಗೆ ಈ ವಚನವನ್ನು ಅವರು ಬರೆದಿದ್ದಾರೆ. ಥರ ಚೆನ್ನಾಗಿದೆ. ಅವರ ಒರಿಜಿನಲ್ ವಚನ ಅಂತ ಹೇಳ್ಬೋದು. ಅಕ್ಕಮಹಾದೇವರ ವಚನಗಳಿಂದ ಅವರ ಪ್ರೇರಣೆಯನ್ನು ಈ ವಚನ ತಗೊಂಡು ಬರೆದಿದ್ರೂ ಕೂಡ ಇದು ಅವರದೇ ಒಂದು ರೀತಿಯಲ್ಲಿ ಸ್ಪೆಷಲ್. ಯಾಕೆ ಇದು ಬ್ರಾಹ್ಮಣ ಮನೆತನಕ್ಕೆ ಹೊಂದತಕ್ಕಂಥದ್ದು ಮಡಿ ಮೈಲಿಗೆ ಅನ್ನೋದು. ಬೇರೆಯವರೆಲ್ಲರೂ ಮೈಲಿಗೆ, ನಾವೇ ಶುದ್ರು ಅಂತಾರಲ್ಲ, ಇದು ಬಸವಣ್ಣವ್ರ ವಚನದಲ್ಲಿ ಬಹಳ ಇದೆ. ಅವರು ಒಂದು ವಚನದಲ್ಲಿ ಹೇಳ್ತಾರೆ, ಏನಪ್ಪ ಅಂತೇಳಿದರೆ, ಹೊಲತಿ ಶುದ್ಧ ನೀರ ಮೆಂದಂತಾಯಿತ್ತು ಅಂತಾರೆ.
ಆ ಹೆಣ್ಮಗಳು ಸ್ನಾನ ಮಾಡಿದರೆ ಅವಳು ಮಡಿ ಆಗಲ್ಲ, ಅವಳು ಮೈಲ್ಗೇನೆ ಅಂತಾರೆ. ಅಂದರೆ ಈ ಮಡಿಭಾವ ಬಸವಣ್ಣನವರಿಗೆ ಬ್ರಾಹ್ಮಣರ ಮನೆಯಲ್ಲಿ ಹುಟ್ಟಿದ ಕಾರಣ ಇತ್ತು. ಅದನ್ನು ಅಲ್ಲಮಪ್ರಭುದೇವರು ಅಕ್ಕ ಮಹಾದೇವರ ದರ್ಶನದಿಂದ ಆ ಮಡಿ ಮೈಲಿಗೆ ವಿಚಾರಗಳನ್ನು ನಂತರ ಬಸವಣ್ಣನವರು ಕಳ್ಕೊಂಡ್ರು. ಈಗ ಈ ವಚನಕ್ಕೆ ಹೋಗೋಣ. ಏನು ವಚನದಲ್ಲಿ ಹೇಳ್ತಾ ಇದ್ದಾರೆ? ಮನೆಯ ಗಂಡನ ವಾರ್ತೆಯನೇನ ಹೇಳುವೆನವ್ವ, ಅಂಗವಿದ್ಯೆಯನೊಲ್ಲ ಕಂಗಳ ಕಸವ ತೆಗೆತಲ್ಲದೆ ನೋಡಲಿಯ. ಈಗ ಮನೆಯಲ್ಲಿ ಸಾಮಾನ್ಯವಾಗಿ ಅಕ್ಕಪಕ್ಕದ ನೆರೆಹೊರೆ ಮನೆ ಗೆಳತಿಯರು ತಮ್ಮ ತಮ್ಮ ಗಂಡಂದಿರ ಬಗ್ಗೆ ಮಾತಾಡ್ಕೋತಿರ್ತಾರೆ. ಅದರಲ್ಲಿ ಹೊಸ್ದಾಗಿ ಲಗ್ನ ಆದ ಕಾಲಕ್ಕೆ ಅಕ್ಕಪಕ್ಕದ ಮನೆ ಗೆಳತಿಯರು ಅವರು ಇವರು ಇರ್ಬೋದು. ನಿನ್ನ ಗಂಡ ಹೆಂಗೆ, ಏನು ಚೆನ್ನಾಗಿ ನೋಡ್ಕೊತಾನ, ಏನು ಕಲ್ತಾನ, ಏನು ವಿದ್ಯೆ, ಏನು ಸಂಬಳ, ಅವನ ಗುಣ ಅವಗುಣ, ಇವುಗಳನ್ನೆಲ್ಲ ಇವರು ಅವ್ರಿಗೆ, ಅವ್ರು ನಿನ್ನ ಗಂಡ ಹೆಂಗೆ ಹಿಂಗೆ ಕೇಳ್ಕೊತಿರ್ತಾರೆ ಗೆಳತಿಯರು. ಹಾಗೆ ಆ ರೀತಿಯ ಸಲ್ಲಾಪದಲ್ಲಿ ಮಾತಾಡಿದ ರೀತಿಯಲ್ಲಿ ಈ ವಚನ ಅದ. ಮನೆಯ ಗಂಡನ ವಾರ್ತೆಯನ್ನೇನು ಹೇಳುವೆನವ್ವ. ಗೆಳತಿ ಕೇಳ್ತಾ ಇದ್ದಾಳೆ. ಇದನ್ನೇ ಅಲ್ವೇ ಅಕ್ಕಮಾರಿಯವರು ತಮ್ಮ ವಚನದಲ್ಲಿ ಹೇಳಿದ್ದು, ನಾನು ಕನಸನ್ನೇನು ಕಂಡೆ, ಆ ವಚನದ ಪ್ರಭಾವ ಇದರ ಮೇಲೈತೆ. ಅಕ್ಕ ಕೇಳವ್ವ ನಾನೊಂದು ಕನಸು ಕಂಡೆ ಅಂತ ಅಕ್ಕಮಾದೇವರು ಗೆಳತಿಯರು ಹೇಳಕ್ಕೆ ಶುರು ಮಾಡ್ಕೋತಾರೆ. ಅಕ್ಕ ಕೇಳವ್ವ ನಾನೊಂದು ಕನಸು ಕಂಡೆ, ಅಕ್ಕಿ ಅಡಕೆ ಎಲೆ ತೆಂಗಿನ ಕಾಯಿಯ ಕಂಡೆ, ಚಿಕ್ಕ ಚಿಕ್ಕ ಸುಲಿಪಲ್ಲ ಗೊರವನ್ನು ಭಿಕ್ಷಕ್ಕೆ ಬಂದುದ ಕಂಡೆನವ್ವ. ಹೀಗೆ ಅಕ್ಕಮಾದೇವರ ವಚನ ಅದು ಮುಂದುವರಿತಾ ಹೋಗ್ತದೆ. ಅದೇ ಮಾದರಿಯಲ್ಲಿ ಬಸವಣ್ಣನವರು ತಮ್ಮ ಗೆಳತಿಯರಿದ್ದಾರೆ, ಅದು ಕಲ್ಪನೆ. ಅಕ್ಕಮಾದೇವರು ಗೆಳತಿಯರಿದ್ದದ್ದು ಸಹಜ. ಆದರೆ ಬಸವಣ್ಣವ್ರು ಯಾರು ಗೆಳತಿಯರಿಲ್ಲ, ಇರೋರೆಲ್ಲ ಗೆಳೆಯರು. ಆ ಗೆಳೆಯರು ಲೌಕಿಕರು, ಅವ್ರ ಹತ್ರ ಹೇಳ್ಕೊಳಕ್ಕೆ ಬರಲ್ಲ. ಸೊ ಈ ಗೆಳತಿ ಅನ್ನೋದೇನಿದೆಯಲ್ಲ ಅದು ಅವ್ರ ಕಲ್ಪನೆ, ಅದನ್ನ ಹೇಳ್ಕೊಳ್ತಾ ಇದ್ದಾರೆ. ಮನೆಯ ಗಂಡನ ವಾರ್ತೆಯನ್ನೇನು ಹೇಳುವೆನವ್ವ. ಗೆಳತಿಯರು ಕೇಳ್ತಾ ಇದ್ದಾರೆ, ಅದನ್ನು ಸಂಭಾಷಣೆ ಮಾಡ್ಕೋತಾ ಇದ್ದಾರೆ. ಹೆಂಗೆ ನಿನ್ನ ಗಂಡ ಹೆಂಗೆ ಏನು ಅಂತ ಬಸವಣ್ಣನ ಗೆಳತಿಯರು ಕೇಳ್ತಾ ಇದ್ದಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ನನ್ನ ಗಂಡನ ವಿಚಾರ, ಅವನ ವಾರ್ತೆ, ಅವನ ಸುದ್ದಿನ ಏನು ಹೇಳಿ, ಅಂಗವಿದ್ಯೆಯನ್ನು ಅಲ್ಲ. ಅಂಗವಿದ್ಯೆ ಅಂದ್ರೇನು? ಕುಸ್ತಿ, ಸಾಮು, ಒಟ್ಟು ಭೌತಿಕ ಜಗತ್ತಿನಲ್ಲಿ 64 ಕಲೆಗಳಿದೆ. ಹೊಟ್ಟೆ ಹೊರ್ಕೊಳ್ಳೋ ಸಲುವಾಗಿ ಅಂತ ಇವತ್ತು ಕಲೆಗಳು 100 ಸಾವಿರ ಅದಾವೆ ಬಿಡ್ರಿ. ವಿದ್ಯೆಗಳು ಒಂದೆರಡಲ್ಲ. ಯಾಕೆಂದರೆ ಸಾಫ್ಟ್ವೇರ್ ಬಂದ್ಬಿಟ್ಟ ಮೇಲೆ ವಿದ್ಯೆಗೆ ಲೆಕ್ಕನೇ ಇಲ್ಲ. ಅನೇಕ ರೀತಿಯಲ್ಲಿ ಕೌಶಲ್ಯಗಳು ಪ್ರಕಟವಾಗ್ಬಿಟ್ಟಿದ್ದಾವೆ. ಅವನಿಗೆ ಕೂಡಲ ಸಂಗಮ ದೇವರಿಗೆ ಇಂಥ 1064 ಕಲೆ ವಿದ್ಯೆ ಕಲ್ತವರು ಲೆಕ್ಕಕ್ಕಿಲ್ಲ, ಆದ ಅವನು ಬೇಕಾಗಿಲ್ಲ. ಲೌಕಿಕವಾಗಿ ನಾವು ಕಲ್ತಿರ್ತಕ್ಕಂಥ ವಿದ್ಯೆ ಏನಿದೆಯಲ್ಲ ಅವನಿಗೆ ಅವು ಲೆಕ್ಕಕ್ಕೆ ಇಲ್ಲ, ಅವು ಬೇಕಾಗಿಲ್ಲ ಅವನಿಗೆ. ಅಂಗವಿದ್ಯೆಯೂ ಅಲ್ಲ. ಹಾಗಾದ್ರೆ ಅವನೇನು? ಕಂಗಳೊಳಗಣ ಕಸವ ತೆಗೆದಲ್ಲದೆ ನೋಡಲಿಯ.
ಮೊದಲು ಅವನು ನೋಡೋಕ್ಕೆ ಸಿಗೋದಿಲ್ಲ ನನ್ನ ಗಂಡ, ನನಗ ನೋಡೋಕೆ ಸಿಗೋದಿಲ್ಲ, ನಾನು ಗಂಡ ಲಗ್ನ ಮಾಡ್ಕೊಂಡಿದ್ದೀನಿ. ಅಕ್ಕಮಹಾದೇವ್ರು ಹಂಗೆ ತಾನೇ ಹೇಳೋದು. ಚಿಲಿಪಿಲಿ ಎಂದೋದುವ ಗಿಳಿಗಳಿರ ನೀವು ಕಾಣಿರಿ, ನೀವು ಕಾಣಿರಿ, ಎನ್ನ ಒಡೆಯ ಚನ್ನಮಲ್ಲಿಕಾರ್ಜುನ ದೇವ ಎಲ್ಲಿದ್ದಾನೆಂದು ನೀವು ಹೇಳಿರಿ, ನೀವು ಹೇಳಿರಿ. ಹಿಂಗೆ ಅಕ್ಕಮಹಾದೇವಿಯರು ಗಿಳಿ, ಹಂಸ, ಕೋಗಿಲೆ, ಬೆಳದಿಂಗಳು, ಮಾಮರ ಎಲ್ಲವನ್ನು ಮಾತಾಡ್ಸಲ್ವೇ? ಹಾಗೆ ಸೊ ಬಸವಣ್ಣನವರ ಈ ವಚನ ಅಕ್ಕ ಮಹಾದೇವರ ಇಂಥ ಅನೇಕ ವಚನಗಳಿಂದ ಪ್ರೇರಣೆಯಾಗಿದೆ. ಅವರು ಸಹಜವಾಗಿ ಅವರು ತಪಸ್ಸು ಮಾಡ್ತಾ ಆ ವಚನವನ್ನು ಹೇಳ್ಕೊಳ್ತಾ ಇದ್ರು. ಬಸವಣ್ಣವ್ರು ಯಾವ ತಪಸ್ಸು ಮಾಡಿಲ್ಲ, ಅವ್ರಿಗೆ ಯಾವ ಎಕ್ಸ್ಪೀರಿಯನ್ಸು ಇಲ್ಲ, ಲೌಕಿಕ ಅವ್ರ ಜೀವನ ಇಲ್ಲ, ಅವ್ರದ್ದೆಲ್ಲ ಅಂಗವಿದ್ಯೆ. ಆ ಅಂಗವಿದ್ಯೆಗೆ ಕೂಡಲ ಸಂಗಮದೇವ ಸಿಗೋದಿಲ್ಲ. ಅವರು ಕೂಡಲ ಸಂಗಮದೇವ ಸಿಗ್ತಾನೆ ಯಾವಾಗ ಅಂದರೆ, ಕೇಶಿರಾಜರು ಬರೆದಿರ್ತಕ್ಕಂಥ ಓಂ ನಮಃ ಶಿವಾಯ ಕಂದ, ಅಕ್ಕ ಮಹಾದೇವರು ಬರೆದಿರ್ತಕ್ಕಂಥ ವಚನಗಳು, ಅಲ್ಲಮ ಪ್ರಭುದೇವರು ಬರೆದಿರ್ತಕ್ಕಂಥ ಅನುಭವ ವಚನಗಳು, ದಾಸಿಮಯ್ಯನವರು ಬರೆದಂಥ ಅನುಭವ ವಚನಗಳನ್ನು ಓದಿದಾಗ ಮಾತ್ರ ಗುಹೇಶ್ವರ, ಚನ್ನಮಲ್ಲಿಕಾರ್ಜುನ, ರಾಮನಾಥ, ಸೋಮನಾಥ ಸಿಗ್ತಾರೆ, ಇಲ್ಲಿ ಸಿಗಲ್ಲ. ಆದ ಕಾರಣ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಬಸವಣ್ಣನವರು? ಅಂಗವಿದ್ಯೆಯನ್ನಲ್ಲ, ಕಂಗಳ ಒಳಗಣ ಕಸವ ತೆಗೆದಲ್ಲದೆ ನೋಡಲಿಯ. ನಿನ್ನ ಕಣ್ಣೊಳಗ ಕಸ ಅದೇ, ಆ ಕಸ ತೆಕ್ಕೊಂಬ, ಅಲ್ಲಿವರೆಗೆ ನಾನು ಅವ್ನು ನೋಡೋಕ್ಕೆ ಬರೋದಿಲ್ಲ ಅಂತಾನೆ ನನ್ನ ಗಂಡ. ಇನ್ನೇನು ಬಂತು, ಅವನು ಕಾಣದೇ ಇಲ್ಲ ಅಂತ ಅಂದಮೇಲೆ ಅವನ ಜೊತೆ ಒಗತನ ಸಂಸಾರ ಹೆಂಗೆ? ನಾನು ಕಾಣಬೇಕಾದ್ರೆ ನನ್ನ ಹತ್ರ ನೀನು ಬರಬೇಕಾದ್ರೆ ಮೊದಲು ನಿನ್ನ ಕಣ್ಣೊಳಗೆ ಕಸ ಅದೇ, ಕಸ ತೆಗಿ ಅಂತ ನನ್ನ ಗಂಡ ನನಗೆ ಹೇಳ್ತಾನೆ. ಆಮೇಲೆ ಕೈಯ ತೊಳೆದಲ್ಲದೆ ಮುಟ್ಟಲಿಯ. ಇದು ಬಹಳ ಮಾರ್ಮಿಕವಾಗೈತೆ. ನೀ ಕೈ ತೊಳ್ಕೊಂಬ ಅಂತಾನೆ ನನ್ನ ಗಂಡ, ಭಾಳ ಮಡಿ. ಇದು ನೋಡಿ ಇಲ್ಲೇ ಬಂತು ನೋಡಿ, ಮಡಿ. ಮಡಿ ಅಂದ್ರೇನು? ಅವರೇ ಬಸವಣ್ಣವ್ರ ವಚನದಲ್ಲಿ ಹೇಳ್ಬಿಟ್ರು, ಹೊಲತಿ ಶುದ್ಧ ನೀರ ಮಿಂದಂತಾಯಿತು ಅಂತ. ಸೊ ಶುದ್ಧ ನೀರನ್ನು ಮಿಂದ್ರು ಅವ್ರೇನು ಶುದ್ಧ ಆಗೋದಲ್ಲ ಅಂತ ಅರ್ಥ. ಹಂಗೆ ಕೈ ತೊಳೆದ್ರು ನಮ್ಮ ಕೈ ಏನು ಶುದ್ಧ ಆಗೋದಿಲ್ಲ. ಯಾಕೆ? ಆ ಕೈಯೊಳಗೆ ಏನೇನೋ ಮುಟ್ಬಿಟ್ಟಿರ್ತೀವಿ. ಬಸವಣ್ಣವರು ತಮ್ಮ 60 ವಯಸ್ಸಿನವರಿಗೆ ಆ ಬಿಜ್ಜಳನ ಭಂಡಾರದೊಳಗೆ ಸಿದ್ಧರಸ ಭಂಡಾರಿಯ ಕೈ ಕೊಳಗೆ ಕನ್ನಡ ಶಾಲೆಯಲ್ಲಿ ಕೆಲಸ ಮಾಡ್ಕೊತ ಬಂದಿದ್ರು. ಯಾಕೆ? ಉಪಜೀವನಕ್ಕಾಗಿ, ಹೊಟ್ಟೆಪಾಡಿಗಾಗಿ, ಸಂಸಾರದ ಸಲುವಾಗಿ. ಸೊ ಹಿಂಗೊಂದು ಕಾಯಕ ಮಾಡ್ಕೊತ ಬಂದಿರ. ಆ ಕಾಯಕ ಮಾಡ್ಕೊತ ಬಂದಾಗ ನಮ್ಮ ಕೈಯೆಲ್ಲ ಕಲುಷಿತ ಆಗಿರ್ತಾವೆ, ಮಲಿನವಾಗಿರ್ತಾವೆ. ಮತ್ತು ಈ ಕಲುಷಿತವಾದಂಥ ಕೈಗಳನ್ನು ಶುದ್ಧ ಮಾಡ್ಕೋಬೇಕು ಹೆಂಗೆ? ನೀರಲ್ಲಿ ತೊಳೆದು ಶುದ್ಧ ಆಗ್ತತಾ? ಇಲ್ಲ. ಅದಕ್ಕೆ ಶರಣರು ದಾಸೋಹ ಅಂತ ತಂದರು. ಅದಕ್ಕೆ ಬಸವಣ್ಣವರು ಶಿವಾನುಭಾವಕ್ಕೆ ದಾಸಿಮಯ್ಯನವರು ದಂಡನಾಯಕ ಕೇಶಿರಾಜರ ಕಂದ ಪದ್ಯಗಳನ್ನು ಓದಿ ಅವರು ಶಿವಾನುಭಾವಕ್ಕೆ ಪದಾರ್ಪಣೆ ಮಾಡಿದರು. ಕೈಯ ತೊಳೆದಲ್ಲದೆ ಮುಟ್ಟಲಿಯ, ಕೈಯನ್ನು ಚೆನ್ನಾಗಿ ತೊಳ್ಕೊಂಬ ಅಂತಾನೆ. ಅದು ಹುಣಸೆಹಣ್ಣು ಮತ್ತೊಂದು ಮತ್ತೊಂದು ತೊಳೆದ್ರೆ ಹೋಗೋದಿಲ್ಲ. ಈಗೆಲ್ಲ ಸೋಪು ಅವು ಇವು ಈಗೆಲ್ಲ ಇನ್ನೂ ಏನೇನೋ ಬಂದ್ಬಿಟ್ಟಿದ್ದಾವೆ ಕೈ ವಾಶ್ ಮಾಡ್ಕೊಳ್ಳೋಕ್ಕೆ. ಇಂಥ ಯಾವಗಳಿಂದಲೂ ವಾಶ್ ಮಾಡ್ಕೊಳ್ಳೋಕೆ ಬರೋದಿಲ್ಲ.
ಕೈಯ ತೊಳೆದಲ್ಲದೆ ಮುಟ್ಟಲಿಯ, ಕಾಲ ತೊಳೆದಲ್ಲದೆ ಹೊದ್ದಲಿಯ. ನನ್ನ ಗಂಡ ಏನಂತಾನೆ, ನಿನ್ನ ಕಣ್ಣೊಳಗೆ ಕಸ ಅದೇ ಅದನ್ನು ತೆಗೆದುಕೊಂಬ, ನಿನ್ನ ಕೈ ಅಶುದ್ಧ ಆಗಿದೆ ಅದನ್ನು ತೊಳ್ಕೊಂಡು ಶುದ್ಧ ಮಾಡ್ಕೊಂಡು ಬಾ, ನಿನ್ನ ಕಾಲುಗಳು ಅಪವಿತ್ರವಾಗಿದ್ದಾವೆ ಅವನ್ನು ಶುದ್ಧ ಮಾಡ್ಕೊಂಡು ಬಾ, ಅಶುದ್ಧವಾಗಿದ್ದಾವೆ. ಆ ಅಶುದ್ಧನ ಶುದ್ಧನ ಮಾಡಿದನಾಗಿ ಅಂತ ಬಸವಣ್ಣರೇ ಮೊದಲು ಮುಂದೊಂದು ವಚನದಲ್ಲಿ ಹೇಳ್ತಾರೆ. ಅದನ್ನು ಮುಂದೆ ನಾನು ಪ್ರತಿಪಾದನೆ ಮಾಡ್ತೇನೆ. ಅವರೇ ಹೇಳ್ತಾರೆ ಅಶುದ್ಧನ ಶುದ್ಧನ ಮಾಡಿದನಾಗಿ ಅಂತ. ಸೊ ತಮ್ಮಂತ ಬಸವಣ್ಣವ್ರು ಒಪ್ಕೊಂಡಾರೆ ನಾ ಅಶುದ್ಧನಾಗಿದ್ದೆ ಅಂತ. ಯಾಕೆ? ಅಲ್ಲಿ ಬಿಜ್ಜಳನ ಭಂಡಾರದೊಳಗೆ ಕರ್ಣಿಕನಾಗಿ ಕರ್ಣಶಾಲೆಯಲ್ಲಿ ಕೆಲಸ ಮಾಡಿದ್ರಿಂದ. ಸಂಸಾರಕ್ಕಾಗಿ ಕಾಯಕ ಮಾಡಿದಾಗ ನಾವೆಷ್ಟೋ ತಪ್ಪುಗಳನ್ನು ಮಾಡ್ತೇವೆ, ಸಂಸಾರ ಮಾಡಿಸುತ್ತೆ. ಹೊಟ್ಟೆ ಅಲ್ವೇ, ಇಂದ್ರಿಯಗಳಲ್ವೇ, ವಿಷಯಗಳಲ್ವೇ, ಅಷ್ಟಮದಗಳಲ್ವೇ, ಸಪ್ತ ವ್ಯಸನಗಳಲ್ವೇ. ಅದನ್ನು ಬಸವಣ್ಣನವರು ಕೂಡ ಒಪ್ಕೊಂಡಿದ್ದಾರೆ. ನಂತರ ಕಾಲ ತೊಳೆದಲ್ಲದೆ ಹೊದ್ದಲಿಯ, ಸೋಯಿ ಅಪವಿತ್ರವಾದ ಕಾಲುಗಳು, ಕೈಗಳು, ಕಣ್ಣುಗಳು ಇವನ್ನೆಲ್ಲ ಶುದ್ಧ ಮಾಡ್ಕೊಂಬ. ಇವೆಲ್ಲ ಯಾವಲ್ಲಿ ಶುದ್ಧ ಆಗ್ತವೆ? ಶಿವಾನುಭಾವದಲ್ಲಿ, ದಾಸೋಹದಲ್ಲಿ ಶುದ್ಧ ಆಗ್ತವ. ಅದಕ್ಕೇನೆ ಅವರು ಇವೆಲ್ಲ ನಡೆಸಿದ ಮೇಲೆ ಅಶುದ್ಧನ ಶುದ್ಧನ ಮಾಡಿದನಾಗಿ ಅಂತ ಬಸವಣ್ಣವ್ರು ಮುಂದೊಂದು ವಚನದಲ್ಲಿ ಹೇಳ್ಕೊಂಡಿದ್ದಾರೆ. ಅದನ್ನು ಮುಂದೆ ನಾನು ಪ್ರಸ್ತಾಪ ಮಾಡ್ತೇನೆ. ನಂತರ ಮುಂದೆ ಇಂತಿ ಸರ್ವಾಂಗವ ತಲೆದೊಳೆದ ಕಾರಣ ಕೂಡಲ ಸಂಗಮ ದೇವನೆನ್ನ ಕೂಡಿಕೊಂಡನವ್ವ. ಬರೇ ಕಣ್ಣು ಕೈ ಕಾಲಷ್ಟೇ ಅಲ್ಲ, ಇಂತಿ ಸರ್ವಾಂಗವ ತಲೆದೊಳೆದ ಕಾರಣ ನೆತ್ತಿ ಆದಿಯಾಗಿ ತಲೆ ಆದಿಯಾಗಿ ಪುಂಗುಷ್ಠದವರೆಗೆ ನಾನು ಸರ್ವಾಂಗವನ್ನು ತೊಳ್ಕೋಬೇಕು. ಅಂದ್ರೇನು? ನೀರಲ್ಲಿ ತೊಳೆಯೋದಲ್ಲ, ಸರ್ವಾಂಗ ಶುದ್ಧವಾಗಬೇಕು. ಸರ್ವಾಂಗ ಶುದ್ಧವಾಗಬೇಕಂದ್ರೇನು? ತನು ಮನ ಪ್ರಾಣವನ್ನು ಶಿವಾನುಭಾವದಲ್ಲಿ ಗುರುಗಳಿಗೆ, ಗುರುವಿನ ಗುರು ಮಹಾತ್ಮಗೆ, ಶರಣರಿಗೆ ಸಮರ್ಪಣೆ ಮಾಡಬೇಕು ದಾಸೋಹದೊಳಗೆ. ಅಲ್ಲಿ ನೀನು ದೀರ್ಘದ ನಮಸ್ಕಾರ ಮಾಡಬೇಕು. ಕರ್ಪೂರ ಹಚ್ಚೋದು ಯಾಕೆ? ಕರ್ಪೂರ ಅಗ್ನಿಯಲ್ಲಿ ಹುರಿದಾಗ ಏನೂ ಉಳಿಯಲ್ಲ. ಹಂಗೆ ದಾಸೋಹದಲ್ಲಿ ನೀನು ಶಿವಾರ್ಪಣೆ ಮಾಡ್ಕೊಳ್ಬೇಕು. ಆಗ ನೀನು ಶುದ್ಧನಾಗ್ತೀಯ. ಆಗ ಕೂಡಲ ಸಂಗಮ ದೇವನೆನ್ನ ಕೂಡಿಕೊಂಡನವ್ವ, ಇಲ್ಲಿಯವರೆಗೆ ಕೂಡ್ಕೊಳ್ಳಲ್ಲ. ಹೀಗೆ ಬಸವಣ್ಣನವರು ಈ ವಚನದೊಳಗೆ ತಮ್ಮನ್ನು ಹಂತ ಹಂತವಾಗಿ ಪರಿಪೂರ್ಣರನ್ನಾಗಿ ಮಾಡಿಕೊಂಡಂಥ ಪ್ರಯತ್ನವನ್ನು, ಸಾಧನೆಯನ್ನು ಈ ವಚನದೊಳಗೆ ಅಭಿವ್ಯಕ್ತಿ ಮಾಡಿದ್ದಾರೆ. ಇದು ಬಸವಣ್ಣನವರ ಬಹಳ ಸುಂದರವಾದ ವಚನ. ಬಸವಣ್ಣನವರ ವಚನ ವ್ಯಾಖ್ಯಾನ 500, I Vijaya TV 12.